Golibar ಸಿನಿಮಾದ ಬ್ಯಾಕ್ ಬೋನ್ ಅಂದರೆ ಅದು ನಾದಬ್ರಹ್ಮ ಹಂಸಲೇಖ. ಮೊದಲನೇ ಸಿನಿಮಾ ಗೋಲಿಬಾರ್, ಆನಂತರ ಬಂದಂಥ ಲಾಕಪ್ ಡೆತ್. ಈ ಎರಡು ಸಿನಿಮಾದ ಯಶಸ್ಸಿನಿಂದ ರಾಮು ಅವರಿಗೆ ಕೋಟಿ ನಿರ್ಮಾಪಕ ಅನ್ನೋ ಒಂದು ಲೇಬಲ್ ಅಂಟ್ಕೊಳ್ಳುತ್ತೆ. ಶಿವಮಣಿ ಅವರು ಅರುಂಧತಿ ನಾಗ್ ಅವರ ಮನವೊಲಿಸಿ ಆ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನು ಮಾಡಿಸ್ತಾರೆ. ಗೋಲಿಬಾರ್ ಸಿನಿಮಾ ಅಲ್ಲೇ ರಿಲೀಸ್ ಮಾಡ್ತಾರೆ. ಯಾಕಂದರೆ ರಾಜ್ಕಮಲ್ ಚಿತ್ರಮಂದಿರ ಸೌಂಡ್ ಸಿಸ್ಟಮ್ಗೆ ಹೆಸರುವಾಸಿಯಾದಂಥ ಚಿತ್ರಮಂದಿರ. ಆ ಹಾಡನ್ನು ಅಣ್ಣವ್ರ ಕೈಲಿ ಆಡಿಸ್ಬೇಕು ಅಂತ ಆಗಿರುತ್ತೆ. ಆ ಸಿನಿಮಾದ ಅದ್ಭುತ ಯಶಸ್ಸಿನ ಹಿಂದೆ ಸಿಂಹಪಾಲು ಹಂಸಲೇಖ ಅವ್ರದ್ದೇ ಅಂತ ಹೇಳ್ಬೋದು. ಶಂಕರ್ ನಾಗ್ ಅವರು ತೀರ್ಕೊಂಡ ಮೇಲೆ ಅರುಂಧತಿ ಅವರು ಸಿನಿಮಾ ರಂಗದಿಂದ ದೂರನೇ ಉಳಿದ್ಬಿಟ್ಟಿರ್ತಾರೆ. ಎರಡು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಹಂಸಲೇಖ ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೆ ನಲವತ್ತು ನಿಮಿಷ ಇದೆ ಅದರಲ್ಲಿ. ಕನ್ನಡ ಚಿತ್ರರಂಗದ ಕೋಟಿ ನಿರ್ಮಾಪಕ ರಾಮು ಅವರ ನಿರ್ಮಾಣದ ಮೊದಲ ಸಿನಿಮಾ ಗೋಲಿಬಾರ್. ಈ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಿಲೀಸ್ ಆಗುತ್ತೆ. ಗೋಲಿಬಾರ್ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ಮೂರರ ಬಿಗ್ ಹಿಟ್ ಸಿನಿಮಾ ಅನ್ನೋ ಲಿಸ್ಟಿಗೆ ಸೇರತ್ತೆ. ಆ ವರ್ಷ ರಿಲೀಸ್ ಆದಂತಹ ಆ್ಯಕ್ಷನ್ ಮೂವಿಗಳ ಪೈಕಿ ಗೋಲಿಬಾರ್ ಸಿನಿಮಾ ಭಾರೀ ಸದ್ದು ಮಾಡುತ್ತೆ. ಇಡೀ ಕರ್ನಾಟಕದಾದ್ಯಂತ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ಒಂದು ಆ್ಯಕ್ಷನ್ ಮೂವಿಗೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದಂತಹ ಸಿನಿಮಾ ಅನ್ನೋ ಒಂದು ಹೆಗ್ಗಳಿಕೆಗೂ ಕೂಡ ಗೋಲಿಬಾರ್ ಸಿನಿಮಾ ಪಾತ್ರವಾಗತ್ತೆ. ರಾಮು ಅವರು ಚಿತ್ರರಂಗಕ್ಕೆ ಬಂದಾಗ ಅವ್ರಿಗೆ ಇನ್ನೂ ಏಜು, ಯುವ ನಿರ್ಮಾಪಕ ಬಂದು ಕೋಟಿ ಕೋಟಿ ಬಂಡವಾಳ ಹಾಕದ್ನಲ್ಲಪ್ಪ ಅಂತಾಗ ಚಿತ್ರರಂಗದಲ್ಲಿ ಚರ್ಚೆ. ಮೊದಲನೇ ಸಿನಿಮಾ ಗೋಲಿಬಾರ್, ಆನಂತರ ಬಂದಂಥ ಲಾಕಪ್ ಡೆತ್. ಈ ಎರಡು ಸಿನಿಮಾದ ಯಶಸ್ಸಿನಿಂದ ರಾಮು ಅವರಿಗೆ ಕೋಟಿ ನಿರ್ಮಾಪಕ ಅನ್ನೋ ಒಂದು ಲೇಬಲ್ ಅಂಟ್ಕೊಳ್ಳುತ್ತೆ. ಈಗ ನಾನು ಗೋಲಿಬಾರ್ ಸಿನಿಮಾದ ಬಗ್ಗೆ ಹಲವು ಮಾಹಿತಿಗಳನ್ನು ಹಂಚಿಕೊಳ್ಳಬೇಕು. ಗೋಲಿಬಾರ್ ಸಿನಿಮಾದ ಬ್ಯಾಕ್ ಬೋನ್ ಅಂದರೆ ಅದು ನಾದಬ್ರಹ್ಮ ಹಂಸಲೇಖ. ಹಂಸಲೇಖ ಅವರ ಮ್ಯೂಸಿಕ್ ಆ ಸಿನಿಮಾವನ್ನು ಬಿಗ್ ಹಿಟ್ ಮಾಡುತ್ತೆ. ಆ ಸಿನಿಮಾದಲ್ಲಿ ನೋಡಿ ನೀವು ಯಾವ ರೀತಿ ಇದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಹಂಸಲೇಖ ಅವರ ಅತ್ಯುತ್ತಮ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ನಾವು ಲೆಕ್ಕ ಹಾಕೋದಾದರೆ ಅದರಲ್ಲಿ ಮೊದಲ ಸಾಲಿನಲ್ಲಿ Golibar cinema, Indrajit cinema, Dore cinema, A K forty seven, lockup death ಈ ರೀತಿಯ ಸಿನಿಮಾಗಳು ಮೊದಲ ಸಾಲಿನಲ್ಲಿ ನಿಲ್ಲತ್ತೆ. ಸಾಕಷ್ಟು ಸಿನಿಮಾಗಳಿದ್ದಾವೆ, ಅದರಲ್ಲಿ ಗೋಲಿಬಾರ್ ಸಿನಿಮಾ ಅಂತೂ ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಬೆಂಕಿ ಮ್ಯೂಸಿಕ್ ಅಂತ ಹೇಳ್ಬೋದು. ಈಗ ನಮ್ಮ ಹುಡುಗರು ಹೇಳ್ತಾರಲ್ಲ ಪಡ್ಡೆ ಹುಡುಗರೆ, ಬೆಂಕಿ ಡೈಲಾಗ್ ಗುರು, ಬೆಂಕಿ ಹಾಡುಗಳು ಗುರು, ಅದೇ ರೀತಿ ಗೋಲಿಬಾರ್ ಸಿನಿಮಾದಲ್ಲಿ ಬೆಂಕಿ ಬಿ ಜಿ ಎಮ್ ಅಂತ ಹೇಳ್ಬೋದು. ಆ ಸಿನಿಮಾ ಎರಡು ಗಂಟೆ ಇಪ್ಪತ್ತು ನಿಮಿಷ ಇದೆ ಅಲ್ವಾ, ಆ ಎರಡು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಹಂಸಲೇಖ ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೆ ನಲವತ್ತು ನಿಮಿಷ ಇದೆ ಅದರಲ್ಲಿ. ಬೇಕಾದ್ರೆ ನೀವು ಆ ಸಿನಿಮಾ ನೋಡಿ ಕೂಲಂಕುಷವಾಗಿ, ನಲವತ್ತು ನಿಮಿಷ ಡೈಲಾಗ್ಸು ಇಲ್ಲ ಅಥವಾ ಹಾಡುಗಳಿಲ್ಲ, ಬರೀ ಮ್ಯೂಸಿಕ್ಗೆ ನಲವತ್ತು ನಿಮಿಷ ಇದೆ ಅದರಲ್ಲಿ. ಫಸ್ಟಿನ ಕೊನೆ ತನಕ ನಲವತ್ತು ನಿಮಿಷ ಮ್ಯೂಸಿಕ್ನಲ್ಲೇ ಕಳೆದೋಗುತ್ತೆ. ಮ್ಯೂಸಿಕ್ಕನ್ನು ಹೊರತುಪಡಿಸಿದ್ರೆ ಆ ಸಿನಿಮಾ ಒಂದು ಮುಕ್ಕಾಲು ಗಂಟೆ ಅಂತ ಹೇಳ್ಬೋದು ಶೂಟಿಂಗ್ ತೆಗ್ದಿರೋದು. ಹಂಸಲೇಖ ಅವರ ಮ್ಯೂಸಿಕ್ಗೆ ಆ ಸಿನಿಮಾವನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಆ ರೀತಿಯ ಎಕ್ಸ್ಟ್ರಾರ್ಡಿನರಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಹಂಸಲೇಖ ಅವರು ಕೊಟ್ಟಿರ್ತಾರೆ. ಈ ಸಿನಿಮಾದ ನಿರ್ದೇಶಕರು ಶಿವಮಣಿ. ಶಿವಮಣಿ ಅವರಿಗೆ ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ರಾಜಕೀಯ, ಎರಡನೇದು ಗೋಲಿಬಾರ್. ಎರಡು ಕೂಡ ತೊಂಬತ್ಮೂರರಲ್ಲಿ ರಿಲೀಸ್ ಆಗುವಂಥದ್ದು. ರಾಜಕೀಯ ಸಿನಿಮಾದಲ್ಲೇ ಶಿವಮಣಿ ಮತ್ತು ರಾಮು ಅವರು ಒಟ್ಟಾಗಿ ಕೆಲಸ ಮಾಡಬೇಕಾಗಿರುತ್ತೆ. ರಾಜಕೀಯ ಸಿನಿಮಾವನ್ನು ರಾಮು ಅವರೇ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಆ ಸಿನಿಮಾ ಅವರು ತೆಗೆಯೋದಕ್ಕಾಗಲ್ಲ. ಆದರೆ ಅದೇ ವರ್ಷ ಮತ್ತೊಂದು ದೊಡ್ಡ ಪ್ರಾಜೆಕ್ಟ್ ಕೈ ಹಾಕ್ತಾರೆ, ಅದು ಗೋಲಿಬಾರ್. ಈ ಸಿನಿಮಾದ ನಿರ್ದೇಶಕರು, ಕತೆ, ಚಿತ್ರಕಥೆ ಎಲ್ಲವೂ ಕೂಡ ಶಿವಮಣಿ. ಶಿವಮಣಿಯವರ ಮಾನಸ ಗುರುಗಳು ಕರಾಟೆ ಕಿಂಗ್ ಶಂಕರ್ನಾಗ್. ಅದನ್ನು ಅವರೇ ಎಷ್ಟೊಂದು ಸರಿ ಹೇಳ್ಕೊಂಡಿದ್ದಾರೆ. ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ, ಆದರೆ ಅವರ ಕೆಲಸಗಳನ್ನು ನೋಡಿ, ಅವರ ವಿಚಾರಗಳನ್ನು ಕೇಳಿ ನಾನು ಪ್ರಭಾವಿತನಾಗ್ಬಿಟ್ಟೆ. ಅವ್ರ ರೀತಿ ಅವರ ಥರನೇ ನಾನು ಒಂದು ದೊಡ್ಡ ಸಾಧನೆಯನ್ನು ಮಾಡಬೇಕು ಕನ್ನಡ ಚಿತ್ರರಂಗದಲ್ಲಿ, ಹೀಗಾಗಿ ನಾನು ಚಿತ್ರರಂಗಕ್ಕೆ ಬಂದೆ ಅಂತ ಅವರೇ ಎಷ್ಟೋ ಸಲ ಹೇಳ್ಕೊಂಡಿದ್ದಾರೆ. ಒಂದು ರೀತಿ ಶಂಕರ್ನಾಗ್ ಅವರು ಶಿವಮಣಿಯವರಿಗೆ ಮಾನಸ ಗುರುಗಳು. ಅವರ ಇನ್ಸ್ಪಿರೇಷನ್ ಮೇಲೇ ಅವರು ಕತೆಗಳನ್ನು ಬರೀತಿದ್ರಂತೆ. ಅದೇ ರೀತಿ ಗೋಲಿಬಾರ್ ಸಿನಿಮಾದ ಕಥೆಯನ್ನು ಬರೀತಾರೆ ನೋಡಿ. ಅದು ಬರೀ ಒಂದು ಡಿ ಸಿ ಕೊಲೆ ಆಗತ್ತೆ, ಅದೊಂದು ಹೆಳೆ ಇಟ್ಕೊಂಡು ಅಂತ ಅದ್ಭುತವಾದ ಕತೆ, ಚಿತ್ರಕಥೆಯನ್ನು ಬರೀತಾರೆ ಶಿವಮಣಿಯವರು. ರಾಜಕೀಯ ಸಿನಿಮಾದಲ್ಲೂ ದೇವರಾಜ್ ಅವರು ಹೀರೋ ಆಗಿ ಮಾಡಿರ್ತಾರೆ. ತಮ್ಮ ಎರಡನೇ ಸಿನಿಮಾಗೂ ಅವರನ್ನೇ ನಾಯಕರಾಗಿ ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ಶಂಕರ್ನಾಗ್ ತೀರ್ಕೊಂಡ ನಂತರ ದೇವರಾಜ್ ಅವರು ಪೊಲೀಸ್ ಪಾತ್ರದಲ್ಲಿ ಹೆಚ್ಚು ಹೆಸರು ಮಾಡಿರ್ತಾರೆ. ಹೀಗಾಗಿ ಪೊಲೀಸ್ಗೆ ಇವರೇ ಸೂಟಬಲ್ ಅಂತೇಳಿ ರಾಜಕೀಯ ಸಿನಿಮಾಗೂ ದೇವರಾಜ್ ಅವರೇ ನಾಯಕರಾಗ್ತಾರೆ ಮತ್ತು ಗೋಲಿಬಾರ್ ಸಿನಿಮಾಗೂ ಅವರನ್ನೇ ನಾಯಕರಾಗಿ ಆಯ್ಕೆ ಮಾಡ್ಕೋತಾರೆ. ಅವರಿಗೆ ಬೆನ್ನೆಲುಬಾಗಿ ನಿಂತವರು ಹಂಸಲೇಖ, ಶಿವಮಣಿ ಮತ್ತು ರಾಮು ಅವರಿಗೆ. ರಾಮು ಅವರ ಮನದಾಸೆ ಹಂಸಲೇಖ ಅವರೇ ಈ ಫಿಲಮ್ಗೆ ಮ್ಯೂಸಿಕ್ ಕೊಡಬೇಕು, ಹಂಸಲೇಖ ಅವರೇ ಹಾಡು ಬರಿಬೇಕು ಅಂತ. ಆಗ ಹಂಸಲೇಖ ಅವರು ಭಾಳ ಪೀಕ್ನಲ್ಲಿದ್ದಂಥ ಕಾಲ, ಅವ್ರು ಯಾವುದೇ ಸಾಂಗ್ಸ್ ಬರೆದ್ರು ಅದು ಸೂಪರ್ ಡೂಪರ್ ಹಿಟ್ ಆಗ್ತಿತ್ತು. ಹೀಗಾಗಿ ಆ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರಾಗಿ ಅವ್ರನ್ನೇ ಆಯ್ಕೆ ಮಾಡ್ಕೋತಾರೆ. ಹಂಸಲೇಖ ಅವರು ತಮಗೆ ಕೊಟ್ಟ ಕೆಲಸವನ್ನು ಮತ್ತೊಮ್ಮೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಆ ಸಿನಿಮಾದ ಅದ್ಭುತ ಯಶಸ್ಸಿನ ಹಿಂದೆ ಸಿಂಹಪಾಲು ಹಂಸಲೇಖ ಅವ್ರದ್ದೇ ಅಂತ ಹೇಳ್ಬೋದು. ಕತೆ, ಚಿತ್ರಕಥೆ ಚೆನ್ನಾಗಿದೆ, ಅದು ಒಂದು ಕಡೆ, ದೇವರಾಜ್ ಅವ್ರ ಆ್ಯಕ್ಟಿಂಗು ಒಂದು ಕಡೆ. ಆದರೆ ಆ ಸಿನಿಮಾದಲ್ಲಿ ಇವತ್ತಿಗೂ ಗಮನ ಸೆಳೆಯೋದು ಅಂದರೆ ಆ ಸಿನಿಮಾದ ಮ್ಯೂಸಿಕ್. ಆ ಥರ ಎಕ್ಸ್ಟ್ರಾರ್ಡಿನರಿ ಮ್ಯೂಸಿಕನ್ನು ಕೊಟ್ಟಿರ್ತಾರೆ. ಇವತ್ತು ಗೋಲಿಬಾರ್ ಸಿನಿಮಾವನ್ನು ಏನಾದರೂ ಯೂಟ್ಯೂಬಲ್ಲಿ ವೀಕ್ಷಣೆ ಮಾಡ್ತೀನಿ ಅಂದರೆ ಅದು ಹಂಸಲೇಖ ಅವರ ಮ್ಯೂಸಿಕನ್ನು ಕೇಳಬೇಕು ಅಂತಾನೆ ಚಿತ್ರಪ್ರೇಮಿಗಳು ಪದೇ ಪದೇ ಗೋಲಿಬಾರ್ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ನೋಡಿ ಬೇಕಾದ್ರೆ ನೀವು ಗೋಲಿಬಾರ್ ಸಿನಿಮಾದ ಮ್ಯೂಸಿಕ್ಕು, ಅದರಲ್ಲಿ ಸಾಂಗ್ಸ್ ಮಧ್ಯ ಮಧ್ಯೆ ಒಂದು ಚೂರು ಚೂರು ಬರುತ್ತೆ, ಪೂರ್ತಿ ಸಾಂಗ್ಸ್ ಇಟ್ಟಿಲ್ಲ ಅದ್ರಲ್ಲಿ ಒಂದುವೆ. ಆ ಪೂರ್ತಿ ಐದು ಸಾಂಗು ಇಟ್ಬಿಟ್ಟಿದ್ರೆ ಅದು ಎರಡು ಗಂಟೆ ನಲ್ವತ್ತು ನಿಮಿಷ ಆಗ್ಬಿಡ್ತಿತ್ತೇನೋ. ಮತ್ತು ಆ ಸಾಂಗ್ಗಳ ಬಗ್ಗೆ ನಿಮ್ಗೆ ಇನ್ನೊಂದು ವಿಚಾರನ ಹೇಳ್ಬೇಕಾಗತ್ತೆ. ಅದರಲ್ಲಿ ಒಂದು ಸಾಂಗ್ ಇದೆ ನೋಡಿ, ಅಂಜಬೇಡ ಯಾರಿಗೂ ಅಂತ, ಗಂಗೋತ್ರಿ ರಂಗಸ್ವಾಮಿ ಅವರು ಆ ಸಾಂಗನ್ನು ಹಾಡಿರೋದು. ಆಗ ಆ ಹಾಡನ್ನು ಅಣ್ಣವ್ರ ಕೈಲಿ ಆಡಿಸ್ಬೇಕು ಅಂತ ಆಗಿರುತ್ತೆ.
ಅಣ್ಣವ್ರ ಕೈಲಿ ಆಡಿಸಿದ್ರೆ ಚೆನ್ನಾಗಿರತ್ತೆ, ನಮ್ಮ ಸಿನಿಮಾಗೆ ಮತ್ತಷ್ಟು ವೇಟೇಜ್ ಬರುತ್ತೆ ಅನ್ನೋ ಕಾರಣಕ್ಕೆ ರಾಜ್ಕುಮಾರ್ ಅವ್ರ ಕೈಲಿ ಸಾಂಗ್ ಆಡ್ಸೋಣ ಅಂತ. ಆದರೆ ಆ ಸಿನಿಮಾದಲ್ಲಿ ಪೂರ್ತಿ ಸಾಂಗ್ ಇಡೋದಿಲ್ಲ, ಒಂಚೂರು ಚೂರು ಮಧ್ಯ ಮಧ್ಯ ಬರುತ್ತೆ. ಇನ್ನು ಅಣ್ಣವ್ರ ಕೈಲಿ ಏನಾದ್ರು ಸಾಂಗ್ ಆಡಿಸ್ಬಿಟ್ಟು ನಾವು ಪೂರ್ತಿ ಸಾಂಗ್ ಏನಾದ್ರು ತೋರಿಸ್ದೇ ಇದ್ದರೆ ಅಭಿಮಾನಿಗಳು ಸುಮ್ಮನೆ ಇರಲ್ಲ, ಬೇಡ ಅಂತೇಳಿ ಅದನ್ನು ಡ್ರಾಪ್ ಮಾಡಿ ಅಣ್ಣವರ ರೀತಿಯೇ ವಾಯ್ಸ್ ಇದ್ದಂತಹ ಗಂಗೋತ್ರಿ ರಂಗಸ್ವಾಮಿಯವ್ರ ಕೈಲಿ ಆ ಸಾಂಗನ್ನು ಆಡಿಸ್ತಾರೆ. ಆದರೆ ಆ ಸಿನಿಮಾ ರಿಲೀಸ್ ಆದಾಗ ಎಷ್ಟೋ ಜನ ಅದು ಅಣ್ಣವರೇ ಆಡಿರೋದು ಅಂತ ಪ್ರಚಾರ ಆಗ್ಬಿಡುತ್ತೆ. ಏ ರಾಜ್ಕುಮಾರ್ ಅವರು ಒಂದು ಹಾಡು ಆಡ್ಬಿಟ್ಟಿದಾರಪ್ಪ, ಭಾಳ ಚೆನ್ನಾಗಿ ಆಡಿದ್ದಾರೆ ಅಂತೇಳಿ ಪ್ರಚಾರ. ಆವಾಗ ಗಂಗೋತ್ರಿ ರಂಗಸ್ವಾಮಿ ಅವರು ಅಣ್ಣವ್ರ ಧ್ವನಿ ಇದೆ ಅಂತ ಗೊತ್ತಿತ್ತು, ಆದರೆ ಯಾರಿಗೂ ಯಾರು ಹೆಚ್ಚಾಗಿ ಅವ್ರ ಹಾಡುಗಳನ್ನು ಕೇಳಿ ಕೇಳಿರಲಿಲ್ಲ. ಈ ಸಿನಿಮಾ ಸೂಪರ್ ಸಕ್ಸಸ್ ಆಗಿರುತ್ತೆ, ಪ್ರತಿಯೊಬ್ಬರು ಸಿನಿಮಾವನ್ನು ನೋಡಿರ್ತಾರಲ್ಲ, ರಾಜ್ಕುಮಾರೇ ಇದರಲ್ಲಿ ಹಾಡು ಹೇಳಿರೋದು ಅಂತ ಪ್ರಚಾರ ಆಗ್ಬಿಡುತ್ತೆ. ಈ ರೀತಿ ಅದರಲ್ಲಿ ಅಣ್ಣವ್ರ ಒಂದು ಸಾಂಗ್ ಆಡಬೇಕಾಗಿದ್ದು ಮಿಸ್ ಆಯಿತು. ಇನ್ನು ಆ ಸಿನಿಮಾ ಮೈಸೂರಿನಲ್ಲಿ ರಾಜ್ಕಮಲ್, ಗಾಯತ್ರಿ, ವುಡ್ಲ್ಯಾಂಡ್ಸ್ ಮಾರ್ನಿಂಗ್ ಶೋ ಬರುತ್ತೆ, ಸರಸ್ವತಿಗೆ ಬರುತ್ತೆ. ರಾಜ್ಕಮಲಲ್ಲಿ ಯಾವಾಗಲೂ ಹೆಚ್ಚಾಗಿ ಆಗ್ತಾ ಇದ್ದು ತಮಿಳು ಮತ್ತು ಇಂಗ್ಲೀಷ್ ಸಿನಿಮಾಗಳನ್ನು. ಆದರೆ ಗೋಲಿಬಾರ್ ಸಿನಿಮಾ ಅಲ್ಲೇ ರಿಲೀಸ್ ಮಾಡ್ತಾರೆ. ಯಾಕಂದರೆ ರಾಜ್ಕಮಲ್ ಚಿತ್ರಮಂದಿರ ಸೌಂಡ್ ಸಿಸ್ಟಮ್ಗೆ ಹೆಸರುವಾಸಿಯಾದಂಥ ಚಿತ್ರಮಂದಿರ, ಭರ್ಜರಿ ಸೌಂಡ್ ಬರುತ್ತೆ ಅಲ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿಗೆ ಹೆಚ್ಚಾಗಿ ಇಂಗ್ಲೀಷ್ ಸಿನಿಮಾಗಳನ್ನು ಹಾಕ್ತಾಯಿದ್ರು. ಹೀಗಾಗಿ ರಾಮು ಅವರು ಕೂಡ ಮೈಸೂರಿನಲ್ಲಿ ರಾಜ್ಕಮಲ್ ಚಿತ್ರಮಂದಿರವನ್ನೇ ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ಗೋಲಿಬಾರ್ಗೆ ಬೆನ್ನೆಲುಬು ಅಂದರೆ ಮ್ಯೂಸಿಕ್ಕು. ಆ ಮ್ಯೂಸಿಕ್ ಅದ್ಭುತವಾಗಿ ಕೇಳಿ ಬರಬೇಕು ಅಂದರೆ ಅದ್ಭುತ ಸೌಂಡ್ ಸಿಸ್ಟಮ್ ಇರುವಂತಹ ಚಿತ್ರಮಂದಿರವೇ ಬೇಕು ಅನ್ನೋ ಕಾರಣಕ್ಕೆ ರಾಜ್ಕಮಲ್ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡ್ತಾರೆ. ಆಗ ಕನ್ನಡ ಸಿನಿಮಾ ಇಲ್ಲಿ ಯಾಕೆ ಹಾಕ್ತಾರೋ, ಇಲ್ಲಿ ಹೋಗಲ್ಲ ಅಂತಲೇ ಅನ್ಕೋತಿದ್ರು. ಆದರೆ ರಾಜ್ಕಮಲಲ್ಲಿ ಯಾವ ಥರ ಕಲೆಕ್ಷನ್ ಆಗುತ್ತೆ ಗೋಲಿಬಾರ್ ಅಂದರೆ ಚಿಂದಿ ಕಲೆಕ್ಷನ್ ಅಂತ ಹೇಳ್ಬೋದು. ಇನ್ನು ನಮ್ಮ ವುಡ್ಲ್ಯಾಂಡ್ಸ್ ಮಟ್ಟಿಗೆ ಹೇಳ್ಬೇಕಂದ್ರೆ ವುಡ್ಲ್ಯಾಂಡ್ಸು ಮಾರ್ನಿಂಗ್ ಶೋ ಬಂದಿರುತ್ತೆ ಗೋಲಿಬಾರು. ವುಡ್ಲ್ಯಾಂಡ್ಸ್ ಚಿತ್ರಮಂದಿರದಲ್ಲಿ ಮ್ಯಾಟ್ನಿ ಫಸ್ಟ್ ಶೋ ಭಾಳ ಬೇಗ ಫುಲ್ ಆಗ್ತಿತ್ತು ಆಗ ವುಡ್ಲ್ಯಾಂಡ್ಸಲ್ಲಿ. ಆದರೆ ಮಾರ್ನಿಂಗ್ ಶೋ ಮತ್ತು ಸೆಕೆಂಡ್ ಶೋ ಅಷ್ಟು ಬೇಗ ಫುಲ್ ಆಗಲ್ಲ ಅಂತ ಹೇಳ್ತಿದ್ರು ಆ ಟೈಮ್ನಲ್ಲಿ. ಆದರೆ ಗೋಲಿಬಾರ್ ಸಿನಿಮಾ ಪ್ರತಿದಿನ ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತು ಕಾಲ ಒಳಗಡೆ ಹೌಸ್ಫುಲ್. ಅದು ಆವಾಗ ಚರ್ಚೆ ಆಗ್ತಿತ್ತು, ಏನೇ ವುಡ್ಲ್ಯಾಂಡ್ಸಲ್ಲಿ ದಿನ ಒಂಬತ್ತು ಕಾಲಿಗೆಲ್ಲ ಹೌಸ್ಫುಲ್ ಆಗ್ಬಿಡತ್ತೆ, ಹತ್ತುವರೆ ಶೋ ಇರೋದು, ಯಾವುದು ಈ ರೀತಿ ಮಾರ್ನಿಂಗ್ ಶೋ ಅಷ್ಟು ಬೇಗ ಫುಲ್ ಆಗ್ತಿರ್ಲಿಲ್ಲ. ಅಲ್ಲಿ ಏನೇ ಆದರೂ ಹತ್ತುವರೆ ಹನ್ನೊಂದು ಗಂಟೆ ತನಕ ಟಿಕೆಟ್ ಕೊಟ್ಟು ಆಮೇಲೆ ಫುಲ್ ಆಗ್ತಿತ್ತು. ಆದರೆ ಗೋಲಿಬಾರ್ ಸಿನಿಮಾ ಒಂಬತ್ತು ಕಾಲಿಗೆಲ್ಲ ಫುಲ್ ಆಗುತ್ತಲ್ಲ ಅಂತ ಮಾತುಗಳು. ಆ ಮಟ್ಟಿಗೆ ಗೋಲಿಬಾರ್ ಸಿನಿಮಾ ಕನ್ನಡ ಚಿತ್ರರಸಿಕರನ್ನು ಆವರಿಸ್ಕೊಂಡ್ಬಿಟ್ಟಿರ್ತದೆ. ಮತ್ತು ಆ ಸಿನಿಮಾದ ಮತ್ತೊಂದು ವಿಶೇಷತೆ ಅಂದರೆ ಅರುಂಧತಿ ನಾಗ್ ಅವರು ಆ ಸಿನಿಮಾದಲ್ಲಿ ಅಭಿನಯವನ್ನು ಮಾಡಿದ್ದು. ಶಂಕರ್ ನಾಗ್ ಅವರು ತೀರ್ಕೊಂಡ ಮೇಲೆ ಅರುಂಧತಿ ಅವರು ಸಿನಿಮಾ ರಂಗದಿಂದ ದೂರನೇ ಉಳಿದ್ಬಿಟ್ಟಿರ್ತಾರೆ. ಕಡೆಗೆ ಶಿವಮಣಿಯವರು ಅರುಂಧತಿ ನಾಗ್ ಅವರ ಮನವೊಲಿಸಿ ಆ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನು ಮಾಡಿಸ್ತಾರೆ. ಆ ಪಾತ್ರ ಕೂಡ ಸಿನಿಮಾಗೆ ಹೈಲೈಟ್ ಆಗಿಬಿಡತ್ತೆ. ಅರುಂಧತಿ ನಾಗ್ ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಆ ಸಿನಿಮಾ ಕುತೂಹಲ ಕೆರಳಿಸುವಂತೆ ಮಾಡುತ್ತೆ ರಿಲೀಸ್ಗೂ ಮುಂಚೆನೆ. ಶಂಕರ್ ನಾಗ್ ಅವರು ತೀರ್ಕೊಂಡು ಎರಡು ಮೂರು ವರ್ಷ ಆಗಿರುತ್ತಾಗ ಇವರು ಮತ್ತೆ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಅವರು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಕನ್ನಡ ಚಿತ್ರಪ್ರೇಮಿಗಳು ಗೊತ್ತಿರುತ್ತೆ. ಹೀಗಾಗಿ ಅರುಂಧತಿ ನಾಗ್ ಆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದಾಗಲೇ ಚಿತ್ರಪ್ರೇಮಿಗಳಿಗೆ ಒಂದೇನೋ ಒಂದು ಪುಳಕ, ಏಯ್ ನಮ್ಮ ಶಂಕರಣ್ಣ ಅವ್ರ ಹೆಂಡ್ತಿ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಮತ್ತು ಈ ಸಿನಿಮಾದಲ್ಲಿ ಮುಖ್ಯಮಂತ್ರಿ ಅಂತೆ ಅವರು ಅಂತೆಲ್ಲ ಚರ್ಚೆ. ಆ ಸಿನಿಮಾ ರಿಲೀಸ್ ಆದಮೇಲೆ ಅದರಲ್ಲಿ ಅರುಂಧತಿ ನಾಗ್ ಅವ್ರು ಮಾಡಿದಂಥ ಆ್ಯಕ್ಟಿಂಗು ಎಷ್ಟರ ಮಟ್ಟಿಗೆ ಹೆಸರು ಮಾಡ್ತು ಅಂದರೆ, ಆ ಸಿನಿಮಾದ ಯಶಸ್ಸಿನ ಹಿಂದೆ ಹಂಸಲೇಖ ಅವರ ಮ್ಯೂಸಿಕ್ ಪ್ರಮುಖ ಪಾತ್ರ ಹೇಗೆ ಪ್ರಮುಖ ಪಾತ್ರ ವಹಿಸಿತ್ತೋ ಅದೇ ರೀತಿ ಅರುಂಧತಿ ನಾಗ್ ಅವರು ಕೂಡ ಪ್ರಮುಖವಾಗಿ ಗಮನ ಸೆಳೀತಾರೆ. ಅಂಥ ಒಂದು ಅದ್ಭುತವಾದ ಅಭಿನಯವನ್ನು ಮಾಡಿರ್ತಾರೆ. ಮುಖ್ಯಮಂತ್ರಿ ಪಾರ್ಟ್ ಅದು ನೋಡ್ತಾ ಇದ್ರೆ ನಮಗೆ ಇಂದಿರಾ ಗಾಂಧಿ ಅವ್ರ ನೆನಪಾಗತ್ತೆ. ಇಂದಿರಾ ಗಾಂಧಿ ಅವ್ರಿಗೆ ಹೇಗೆ ಅವರ ಸೆಕ್ಯೂರಿಟಿ ಗಾರ್ಡ್ಸ್ಗಳೇ ಕೊಲೆ ಮಾಡ್ತಾರೋ, ಇದರಲ್ಲೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದಾಗ ಅವ್ರ ಮೇಲೆ ಆ್ಯಸಿಡ್ ದಾಳಿ ಆಗುತ್ತೆ. ಆ ಸೀನನ್ನು ಆವಾಗ ಇಂದಿರಾ ಗಾಂಧಿ ಅವ್ರಿಗೆ ಲಿಂಕ್ ಮಾಡ್ತಿದ್ರಂತೆ. ಮತ್ತು ಇಂದಿರಾ ಗಾಂಧಿ ಅವ್ರನ್ನ ಹೇಗೆ ಕೊಲ್ತಾರೋ ಅದೇ ರೀತಿಯ ಒಂದು ಸಿಚುಯೇಷನ್ ಗೋಲಿಬಾರಲ್ಲೂ ಬರುತ್ತೆ ನೋಡಿ. ಆ ಸಿನಿಮಾದಲ್ಲಿ ಬಾಲನಟಿಯಾಗಿ ಮಾಡಿದಂಥ ಹೇಮಾ ಅವ್ರನ್ನ ಅವರಿಗೆ ಸೆಕ್ಯೂರಿಟಿ ಗಾರ್ಡ್ಸ್ಗಳೇ ಹೊಡೆದು ಸಾಯಿಸ್ತಾರೆ. ಅದು ಕೂಡ ಆವಾಗ ಚರ್ಚೆ ಆಗಿತ್ತು, ಇಂದಿರಾ ಗಾಂಧಿ ಅವ್ರನ್ನ ಇದೇ ರೀತಿ ಕೊಂದಿದ್ರು, ಅದೇ ರೀತಿ ಇದರಲ್ಲಿ ಆ ಹುಡುಗಿಗೂ ಸಾಯಿಸ್ತಾರಪ್ಪ ಮಾತುಗಳು ಕೇಳಿ ಬಂದಿತ್ತು. ಇನ್ನು ಶಿವಮಣಿಯವ್ರ ಬಗ್ಗೆ ಹೇಳಬೇಕು ಅಂದರೆ, ಶಿವಮಣಿಯವರು ದೈತ್ಯ ಪ್ರತಿಭೆ ಇರುವಂತಹ ಅದ್ಭುತ ನಿರ್ದೇಶಕರು. ಅವರ ಒಂದೊಂದು ಸಿನಿಮಾನೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ನೋಡಿ ಬೇಕಾದ್ರೆ ನೀವು ಗೋಲಿಬಾರು, ರಾಜಕೀಯ, ಸ್ವಾತಿ, ದೊರೆ, ಜಾಣ, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕತೆಗಳನ್ನು ಆಯ್ಕೆ ಮಾಡ್ಕೊಂಡವರು ಡೈರೆಕ್ಷನ್ ಮಾಡ್ತಿದ್ರು. ಅವರ ಪ್ರತಿಭೆನ ನೋಡಿದಂತಹ ಹಂಸಲೇಖ ಅವರು ಶಿವಮಣಿಯವ್ರಿಗೆ ಹೇಳ್ತಾರಂತೆ, ಶಿವಮಣಿ ನೋಡಪ್ಪ, ನೀನು ಮಹಾ ದೈತ್ಯ ಪ್ರತಿಭೆ ಇರುವಂತಹ ನಿರ್ದೇಶಕ, ನೀನು ಕನ್ನಡದಲ್ಲಿ ಹೆಸರು ಮಾಡಾದ್ಮೇಲೆ ನೀನು ಪರಭಾಷೆಗೆ ಹೋಗಿ ಸೆಟ್ಲಾಗಿಬಿಟ್ಟಿಯಾ, ನೀನು ಯಾವ ಕಾರಣಕ್ಕೂ ನಮ್ಮ ಕನ್ನಡ ಚಿತ್ರರಂಗವನ್ನು ಬಿಟ್ಟು ಹೋಗಬೇಡ ಅಂತೇಳಿ ಶಿವಮಣಿಯವರಿಗೆ ಹಂಸಲೇಖ ಅವರು ಒಂದು ಕಿವಿ ಮಾತನ್ನು ಹೇಳ್ತಾರಂತೆ. ಆಗ ಶಿವಮಣಿಯವರು, ಇಲ್ಲ ಸರ್, ನಾನು ಕನ್ನಡ ಬಿಟ್ಟು ಎಲ್ಲೋಗಲಿ, ನನ್ನ ಜೀವ ಇರೋದೇ ಕನ್ನಡದಲ್ಲಿ ಅಂತ ಹೇಳ್ತಾರೆ. ಅದೇ ರೀತಿ ಅವರು ಕನ್ನಡ ಚಿತ್ರರಂಗದಲ್ಲೇ ಪ್ರತಿಭಾನ್ವಿತ ನಿರ್ದೇಶಕರು ಅಂತ ಅನಿಸ್ಕೋತಾರೆ. ಈ ರೀತಿ ತೊಂಬತ್ಮೂರರಲ್ಲಿ ರಿಲೀಸ್ ಆದಂತಹ ಗೋಲಿಬಾರ್ ಹೈ ಬಡ್ಜೆಟ್ ಸಿನಿಮಾ ಅನ್ಸ್ಕೊಳ್ಳುತ್ತೆ ಮತ್ತು ಏನು ಖರ್ಚು ಮಾಡಿದ್ರೆ ಅದ್ರ ದುಪ್ಪಟ್ಟು ಹಣವನ್ನು ಸಂಪಾದನೆ ಮಾಡುತ್ತೆ. ಆ್ಯಕ್ಷನ್ ಮೂವಿಯನ್ನು ಈ ರೀತಿ ಖರ್ಚು ಮಾಡಿ ಅದ್ಧೂರಿಯಾಗಿ ನಾವು ತೋರಿಸ್ಬೋದು ಅನ್ನೋದನ್ನು ರಾಮು ಅವರು ಆ ಸಿನಿಮಾ ಮೂಲಕ ನಿರೂಪಿಸ್ತಾರೆ.